ಮಹತ್ವಾಕಾಂಕ್ಷಿ Ettinahole ಯೋಜನೆಯ ಅವಾಂತರ. ಬಯಲು ಸೀಮೆಗೆ ಬಿಡುವ ಮೊದಲು ಹೇಮಾವತಿಗೆ ನೀರು ಹರಿದಿದೆ. Ettinahole ಯೋಜನೆ ನೀರು ಹರಿದ ಪರಿಣಾಮ ಭೂಕುಸಿತ ಉಂಟಾಗಿದೆ. ನೀರು ಹರಿದ ಪರಿಣಾಮ ರಸ್ತೆ, ತೋಟಗಳು ಸಂಪೂರ್ಣವಾಗಿ ನಾಶ ಆಗಿದೆ. Sakleshpur ತಾಲೂಕಿನ ದೊಡ್ಡ ನಗರದಲ್ಲಿರುವಂತಹ ಪಂಪಿಂಗ್ ಯಾರ್ಡ್ 110 ಕ್ಯೂಸೆಕ್ ನೀರನ್ನ ಪ್ರಾಯೋಗಿಕವಾಗಿ ಕಾಲುವೆಗೆ ಹರಿಸಲಾಗಿತ್ತು. ಆದರೆ ಸರಿಯಾಗಿ ಕಾಲುವೆ ನಿರ್ಮಿಸದ ಕಾರಣ ಹೊಲಕ್ಕೆ ನುಗ್ಗಿದ ನೀರು ರೈತರ ಹೊಲಗದ್ದೆ, ಕೃಷಿ ಜಮೀನುಗಳಿಗೆ Ettinahole ನೀರು ನುಗ್ಗಿಬಿಟ್ಟಿದೆ. ದೊಡ್ಡನಗರ ಬಳಿ ಇರುವಂತಹ Ettinahole pumping dumping yard, Hassan ಜಿಲ್ಲೆ Sakleshpur ತಾಲೂಕಿನ ದೊಡ್ಡ ನಗರ. ಭೂಕುಸಿತ ಉಂಟಾಗಿದೆ, ಜಮೀನುಗಳಿಗೆ ನೀರು ನುಗ್ಗಿದೆ. ಇದರಿಂದ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ರೈತರ ಹೊಲಗದ್ದೆ, ಕೃಷಿ ಜಮೀನು ಇದೆಲ್ಲದಕ್ಕೂ ನೀರು ನುಗ್ಗಿಬಿಟ್ಟಿದೆ. ಹಾಸನ ಜಿಲ್ಲೆ Sakleshpur ತಾಲೂಕಿನ ದೊಡ್ಡ ನಗರದಲ್ಲಿ ಇದೀಗ ಅವಾಂತರ ಸೃಷ್ಟಿಯಾಗಿರುವುದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಮಹತ್ವಾಕಾಂಕ್ಷೆಯ ಯೋಜನೆ ಇದು Ettinahole ಯೋಜನೆ. ಬಯಲುಸೀಮೆಗೆ ನೀರು ಬಿಡಬೇಕಾಗಿತ್ತು, ಮೊದಲು ಹೇಮಾವತಿಗೆ ನೀರು ಬಿಟ್ಬಿಟ್ಟಿದ್ದಾರೆ. ಸೊ ಇದರಿಂದ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ. ರಸ್ತೆ, ತೋಟ ಎಲ್ಲ ನಾಶವಾಗಿ ಹೋಗಿದೆ. Sakleshpur ತಾಲೂಕಿನ ದೊಡ್ಡ ನಗರದಲ್ಲಿರುವಂತಹ ಪಂಪಿಂಗ್ ಯಾರ್ಡ್ ನೀವು ಗಮನಿಸ್ತಾ ಇರಬಹುದು, ಭೂಕುಸಿತ ಎಲ್ಲ ಹೇಗಾಗಿದೆ ಅಲ್ಲಿ ಅಂತ. ಸರಿಯಾಗಿ ಕಾಲುವೆ ನಿರ್ಮಿಸದ ಕಾರಣ ಹೊಲಕ್ಕೆ ನೀರು ಹೋಗ್ಬಿಟ್ಟಿದೆ. ರೈತರು ಈಗೇನ್ ಮಾಡ್ಬೇಕು? ಕಷ್ಟಪಟ್ಟು ಬೆಳೆದಿರ್ತಾರೆ, ಎಲ್ಲ ನೀರು ಪಾಲಾಗಿದೆ. ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಇದು Ettinahole ಮಹತ್ವಾಕಾಂಕ್ಷಣೆಯ ಯೋಜನೆ, ಬಹುಬೇಡಿಕೆ ಯೋಜನೆ. ಬಟ್ ಈಗ ಇಲ್ಲ ಅವಾಂತರಗಳೇ ಸೃಷ್ಟಿ ಆಗ್ಬಿಟ್ಟಿದೆ. ಏನೆಲ್ಲ ಸಮಸ್ಯೆಗಳಿಗೆ ಎದುರಾಗಿದೆ, ಏನ್ ಹೇಳ್ತಾ ಇದ್ದಾರೆ ಸ್ಥಳೀಯರು?
ಹಾಸನ ಜಿಲ್ಲೆ Sakleshpur ತಾಲೂಕಿನ ದೊಡ್ಡ ನಗರದಲ್ಲಿ ಇರ್ತಕ್ಕಂತಹ Ettinahole ಪಂಪಿಂಗ್ ಮತ್ತೆ ಡಂಪಿಂಗ್ ಯಾರ್ಡ್ ಅಂತಲೇ ಕೂಡ ಹೇಳ್ತಾರೆ. ಕಳೆದ ವರ್ಷ ಸಾಕಷ್ಟು ರಾಜಕಾರಣಿಗಳು DK Shivakumar ಅವರ ನೇತೃತ್ವದಲ್ಲಿ ಬಂದು ಇದಕ್ಕೆ ಪ್ರಾಯೋಗಿಕವಾಗಿ ಚಾಲನೆ ಕೊಡುವಂತಹ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಪ್ರಾಯೋಗಿಕವಾಗಿ ಚಾಲನೆ ಕೊಟ್ಟರು ನೀರು ಕೂಡ ಹರಿತಾ ಇತ್ತು. ಈಗ ಮಳೆ ಜಾಸ್ತಿ ಆಗಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಇವರು ಮಾಡಿದಂತಹ ಕಾಮಗಾರಿ ಏನಿದೆ ಅಂದ್ರೆ ಎತ್ತಿನಹೊಳೆಯ ಕಾಮಗಾರಿಯ ಆ ಕಾಲುವೆ ಏನಿದೆ ಅದು ಅವೈಜ್ಞಾನಿಕವಾಗಿದೆ. ಹಾಗಾಗಿ ಅಲ್ಲಿ ನೀರು ಸರಾಗವಾಗಿ ಹೋಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಕೃಷಿ ಮಾಡ್ತಿದ್ದಂತಹ ರೈತರ ಜಮೀನುಗಳಿಗೆ ನೀರು ನುಗ್ಗಿದೆ. ಸುಮಾರು 50 ಎಕರೆ ಜಮೀನು ಸಂಪೂರ್ಣವಾಗಿ ನಷ್ಟ ಆಗಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ತಪ್ಪಿಸ್ಲಿಕ್ಕೆ ಈಗಾಗಲೇ ಅಧಿಕಾರಿಗಳು ಆ ನೀರನ್ನ ಹೇಮಾವತಿಗೆ ಬಿಟ್ಟಿರುವಂತಹ ದೃಶ್ಯಗಳು ಕೂಡ TV5ಗೆ ಲಭ್ಯವಾಗಿರ್ತಕ್ಕಂಥದ್ದು. ಇದು ಸಾಕಷ್ಟು.
ಪ್ರಕಾಶ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್, ನಾನು ನಿಮ್ಮನ್ನ ಮತ್ತೆ ಕನೆಕ್ಟ್ ಮಾಡ್ತೀನಿ. ಈ ಬಗ್ಗೆ ಮಾತನಾಡ್ಲಿಕ್ಕೆ Sakleshpur ಶಾಸಕರಾದಂಥ ಸಿಮೆಂಟ್ ಮಂಜೂರ್ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಸರ್, ನಾವು ನೋಡ್ತಾ ಇದ್ವಿ ದೃಶ್ಯದಲ್ಲೂ ಕೂಡ ಅವೈಜ್ಞಾನಿಕವಾಗಿ ಕಾಲುವೆ ನಿರ್ಮಾಣ ಮಾಡಿರುವಂತ ಹಿನ್ನೆಲೆಯಲ್ಲಿ ಸಮಸ್ಯೆ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಆಕ್ಚುಲ್ ಆಗಿ ಏನ್ ಪ್ರಾಬ್ಲಮ್ ಆಗಿದೆ?
ಹೌದು,
ನೀವು ಏನಾದ್ರೂ ಸ್ಥಳಕ್ಕೆ ಹೋಗಿದ್ರಾ ಸರ್?
ಹೋಗಿದ್ದೆ ಮೇಡಮ್. ಆಲ್ರೆಡಿ 2 ಟೈಮ್ಸ್ ವಿಸಿಟ್ ಕೊಟ್ಟಿದ್ದೀನಿ, ಮೊನ್ನೆನೂ ಕೂಡ ಹೋಗಿದ್ದೆ ಮೇಡಮ್.
ಓಕೆ.
ಮೇಡಮ್, ಏನಾಗಿದೆ ಅಂತ ಹೇಳಿದ್ರೆ ಈಗ ಟ್ರಯಲ್ ರನ್ ಮಾಡ್ತಾ ಇದಾರೆ. ಆಕ್ಚುಲಿ ಏನಾಗಿದೆ, ಈಗ ಎಲ್ಲಾ ಕಡೆಯಿಂದ ನೀರು ಲಿಫ್ಟ್ ಮಾಡ್ತಾರೆ ನೋಡಿ.
ಹಾಂ,
ಆ ಲಿಫ್ಟ್ ಮಾಡಿದ್ದು ನೀರು DC3 ಅಂತ ಹೇಳಿ ಮೇಡಮ್, ಇಲ್ಲಿ ಆ ನಾಗರದ ಹತ್ರ ಬರುತ್ತೆ ಅದು ಒಂದು ಯೂನಿಟ್.
ಓಕೆ, ಹಾಂ ಹಾಂ,
ಅಲ್ಲಿಗೆ ನೀರು ಬರ್ತಾ ಇದೆ. ಏನಾಗಿದೆ, ಈ ಮುಂದಕ್ಕೆ ನಾಲೆ ಹರಿಸ್ಲಿಕ್ಕೆ ಮೇಡಮ್ ಒಂದು ಫಾರೆಸ್ಟ್ ಪ್ರಾಬ್ಲಮ್ ಮತ್ತೆ ಆ ನಾಲೆದೆಲ್ಲ ಒಂದ್ 2-3 ಕಡೆ ವರ್ಕ್ ಆಗಿಲ್ಲ ಮೇಡಮ್.
ಓಕೆ.
ಅದಕ್ಕೋಸ್ಕರ ಟ್ರಯಲ್ ರನ್ ಮಾಡಿ ಬಂದಿದ್ದ ನೀರ್ನ ಹೇಮಾವತಿಗೆ ಬಿಡ್ತಾ ಇದಾರೆ ಮೇಡಮ್ ಆಕ್ಚುಲಿ.
ಹ್ಞೂ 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 ಹ್ಞೂ
ಸೊ ಆ ಬಿಡ್ತಕ್ಕಂಥ ಜಾಗದಲ್ಲಿ ನೀರು ಅಷ್ಟು ಪ್ರೆಷರ್ ಬಂದು ಬೀಳುತ್ತಲ್ಲ ಮೇಡಮ್, ಆ ಬೀಳಂತ ಜಾಗದಲ್ಲಿ ಸೈಡಿಗೆ ರಿಟರ್ನಿಂಗ್ ವಾಲ್ ನ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಎಲ್ಲ ಕೊರದೋಗುತ್ತೆ ಮೇಡಮ್ ಅದು.
ಹಾಂ, ಹೌದು.
ಇದೇನಾಗಿದೆ, ಅಲ್ಲಿ ರಿಟರ್ನಿಂಗ್ ವಾಲ್ ಮಾಡಿಲ್ಲ ಮೇಡಮ್. ಇದೇನಾಗಿದೆ, ಕೊರೆದು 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 ಈ ಜಮೀನ್ಗೆ ಹೋಗ್ತಕ್ಕಂಥ ರಸ್ತೆಗಳು ಸಂಪೂರ್ಣ ಸಂಪರ್ಕನೇ ಇಲ್ದಂಗಾಗಿದೆ. ಹೆಚ್ಚು ಕಮ್ಮಿ ಒಂದು 100 ಎಕರೆ ಜಮೀನಿಗೆ ಹೋಗ್ತಕ್ಕಂಥ ರಸ್ತೆನೇ ಇಲ್ದಂಗಾಗಿದೆ ಮೇಡಮ್.
ಹ್ಞೂ ಹ್ಞೂ
ನಾನು ಮೊನ್ನೆ EE ಜೊತೆ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಆ ತೋಟದ ಮಾಲೀಕರನ್ನು ಕೂಡ ಕರ್ಕೊಂಡ್ಬಂದಿದ್ದೆ, ರೈತರು ಕೂಡ ಕರ್ಕೊಂಡ್ಬಂದು ಮೇಡಮ್ ಅಲ್ಲಿಗೆಲ್ಲ ವಿಸಿಟ್ ಕೊಟ್ಟು ಅವ್ರಿಗೂ ಕೂಡ ತೋರಿಸ್ತಕ್ಕಂಥ ಕೆಲಸ ಮಾಡಿದೀನಿ.
ಹ್ಞೂ
ಮತ್ತೆ ಸೀನಿಯರ್ ಇಂಜಿನಿಯರ್ಗೂ ಕೂಡ ಮಾಹಿತಿ ಕೊಟ್ಟು ಅವರು ಕೂಡ ಸ್ಪಾಟ್ ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ.
ಬಟ್ ಅದೇ ಎಲ್ಲ ವಾಸ್ತವ ವಿಚಾರಗಳನ್ನ ಅವ್ರಿಗೆ ತಿಳಿಸಿದೀವಿ. ರೈತರಿಗೆ ತೊಂದರೆ ಆಗ್ತದೆ, ಆದಷ್ಟು ಬೇಗ ಇದನ್ನ ಸರಿ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಇನ್ನೂ ಮಣ್ಣು ತುಂಬಾ ಕೊರದೋಗುತ್ತೆ ಮೇಡಮ್. ಆಕ್ಚುಲಿ ಆಲ್ರೆಡಿ ದಿನೇ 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 ಕೊರದೋಗ್ತಾ ಇದೆ ಮೇಡಮ್ ಆಕ್ಚುಲಿ.
ಹ್ಞೂ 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 ಅಂದರೆ ವೈಜ್ಞಾನಿಕವಾಗಿ ಒಂದಷ್ಟು ಕಾಮಗಾರಿಗಳಾಗಿಲ್ಲ ಅನ್ನೋದಂತೂ ಗೊತ್ತಾಗ್ತಾ ಇದೆ.
ಹೌದು ಮೇಡಮ್. ಮೇಡಮ್ 100% ಅದ್ರಲ್ಲಿ ಏನ್ ನಾನು ಎರಡು ಮಾತಿಲ್ಲ.
ಹ್ಞೂ
ನಿಜವಾಗ್ಲೂ ಕೂಡ ತುಂಬಾ ಕಾಮಗಾರಿಗಳು ಅವೈಜ್ಞಾನಿಕವಾಗಿ ಆಗಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಏನಾಗಿದೆ, ಈ ಕಾಂಟ್ರಾಕ್ಟ್ಗಳು ಬೇಕಾಬಿಟ್ಟಿ ಅರ್ಜೆಂಟ್ ಕೆಲಸ ಮಾಡಿ ಮುಗಿಸ್ಕೋಬೇಕು ಅನ್ನೋದ್ ಬಿಟ್ರೆ ರೈತರನ್ನ ಹಿತ ಕಾಪಾಡುವಲ್ಲಿ ಎಲ್ಲೋ ಒಂದ್ ಕಡೆ ಈ ಕಾಮಗಾರಿ ಎಲ್ಲೋ ಒಂದ್ ಕಡೆ ವಿಪುಲವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಮೇಡಮ್.
ಕರೆಕ್ಟು.
ಮುಖ್ಯವಾಗಿ ರೈತರಿಗೆ ತೊಂದರೆ ಆಗದೆ ಇರೋ ರೀತಿಲಿ ಕಾಮಗಾರಿ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ಭಾಗದ ಹಲವಾರು ರೈತರು ಜಮೀನುಗಳು ಮನೆ ಮಠಗಳನ್ನ ಕಳ್ಕೊಂಡು ನೀರಿಗೆ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಫಸ್ಟ್ ಇದನ್ನ ಈಗ ನಾನು ನಾಡಿದ್ದು ಬೆಂಗಳೂರು ಬರ್ತಾ ಇದ್ದೀನಿ, ಬಂದಾಗ ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡ್ತೀನಿ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಈ ತರ ಆಗಿದೆ ಅಂತಕ್ಕಂಥದ್ದನ್ನ ಭೇಟಿ ಮಾಡಿ ಅವ್ರಿಗೂ ವಿವರಣೆಯನ್ನ ಕೊಡ್ತೀನಿ ಮೇಡಮ್.
ಹ್ಞೂ
ಬಟ್ ರೈತರಿಗಾಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಬೇಕು ಮೇಡಮ್. ಈಗ ಆಲ್ರೆಡಿ ನಾನು ಅಧಿಕಾರಿಗಳು ಕೂಡ ಬಂದು ತೋರಿಸಿದ್ದೀನಿ ಮೇಡಮ್.
ಹ್ಞೂ
ಮಾಡ್ತಾರೆ ಅಂತಕ್ಕಂಥ ಇದನ್ನ ಇಟ್ಕೊಂಡು ನಾಡಿದ್ದು ಮಂತ್ರಿಗಳು ಕೂಡ ಭೇಟಿ ಮಾಡ್ತೀನಿ ಮೇಡಮ್.
ಅಲ್ಲ ಮಂಜೂರೇ, ಈಗ ಈ Ettinahole ಯೋಜನೆ ಅನ್ನೋದು ಬಹುವರ್ಷಗಳ ಬೇಡಿಕೆ ಮತ್ತೆ ಆ ಭಾಗದ ರೈತರಿಗೆ ಉಪಯೋಗ ಆಗ್ಲಿ ಅಂತಾನೆ ಮಾಡಿರೋದು, ಕರೆಕ್ಟು. ಬಟ್ ಇನ್ನೊಂದು ಭಾಗದ ರೈತರಿಗೆ ಇದರಿಂದ ಸಮಸ್ಯೆ ಆಗೋದು, ಕಿರಿಕಿರಿ ಆಗೋದು, ನಷ್ಟ ಆಗೋದು, ಇದೆಲ್ಲ ದೊಡ್ಡ ರೀತಿಯಾದಂತಹ ಸಮಸ್ಯೆನೇ ಆಗತ್ತೆ ನೋಡಿ.
ಹೌದು
ಈಗ ಪಾಪ ರೈತರು ಕಷ್ಟಪಟ್ಟು ಬೆಳೆ ಬೆಳೆದಿರ್ತಾರೆ, ನೀರೆಲ್ಲ ಆವೃತವಾಗಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಪರಿಹಾರದ ವ್ಯವಸ್ಥೆ ಮಾಡ್ಕೊಳ್ಬೇಕಾಗತ್ತೆ.
ಹೌದು
ಸೊ ಅದಕ್ಕೆ ಅಂತ ಒಂದು ಶಾಶ್ವತ ಪರಿಹಾರವನ್ನು ಕೂಡ ಮಾಡ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಹೌದು
ಸಚಿವರುಗಳ ಗಮನಕ್ಕೆ ಆಗಿರ್ಬೋದು ಸಂಬಂಧಪಟ್ಟಂತ?
ಮೇಡಮ್. ನಾನು ಯಾವುದೇ ಅಧಿವೇಶನ ನಡೆದಂತ ಸಂದರ್ಭದಲ್ಲೂ ಕೂಡ ಸರ್ಕಾರಕ್ಕೆ ಈ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಈ ಸತಿ ನಮ್ಮ ಭಾಗದ ರೈತರುಗಳಿಗೆ ಬೇರೆ ಬೇರೆ ತುಂಬಾ ಈ ಮನೆ ಕಳ್ಕೊಂಡಂತವ್ರಿಗೆ ಈಗ ಚಾನಲ್ ಓಪನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬಾ ಮನೆಗಳು ಕ್ರ್ಯಾಕ್ ಆಗಿ ಹೋಗಿದ್ದಾವೆ, ಇವ್ರಿಗೆಲ್ಲರಿಗೂ ಕೂಡ ಪರಿಹಾರ ಕೊಡ್ಬೇಕು ಅಂತಕ್ಕಂಥ ಇದನ್ನ ಹೇಳಿದೀನಿ.
ಹ್ಮ್ ಹ್ಮ್
ನಾನು ಲಾಸ್ಟ್ ಟೈಮು ನಾನು ಮಂತ್ರಿಗಳನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಮಾಡ್ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ.
ಓಕೆ.
ಬಟ್ ಈಗ ನೀವ್ ಹೇಳ್ತಿರ್ತಕ್ಕಂಥ ಇದು ಹೊಸ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈ ಮಳೆಗಾಲದಲ್ಲಿ ತುಂಬಾ ಮಳೆ ಆಗಿದ್ರಿಂದ ಆ ನೀರ್ನೆಲ್ಲ ಲಿಫ್ಟ್ ಮಾಡಿ ಟ್ರಯಲ್ ರನ್ ಮಾಡ್ತಾ ಇದ್ದಾರೆ ಆಕ್ಚುಲಿ.
ಹ್ಮ್ ಕರೆಕ್ಟು.
ಆ ಎಷ್ಟು ತಿಂಗಳಲ್ಲಿ ಎಷ್ಟು ಮಳೆ ಆದ್ರೆ ಎಷ್ಟು ನೀರನ್ನ ಎತ್ತಬಹುದು ಅನ್ನೋದಕ್ಕೋಸ್ಕರ ಕ್ಯಾಲ್ಕುಲೇಷನ್ ಅವ್ರಿಗೆ ಸಿಗ್ಬೇಕು ಅಂತ ಹೇಳಿ ಟ್ರಯಲ್ ರನ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಆ ಟ್ರಯಲ್ ರನ್ ಮಾಡಿ ಬಿಡಿ, ಈ ನೀರ್ನ ಏನಾಗ್ತದೆ ಮುಂದಕ್ಕೆ ಕರ್ಸಕ್ಕಾಗಲ್ಲ. ಈಗ ಅರಸೀಕೆರೆ ಹತ್ರ ಎಲ್ಲ ಏನಾದ್ರು ಸ್ವಲ್ಪ ಫಾರೆಸ್ಟ್ ಬೇರೆ ಬೇರೆ ಇಶ್ಯೂಗಳಿದೆ ಮೇಡಮ್.
ಹ್ಮ್
ಅಲ್ಲಿ ಕೆನಲ್ ಕೆಲಸ ಕಂಪ್ಲೀಟ್ ಆಗಿಲ್ಲ, ನೀರ್ ಮುಂದಕ್ಕೆ ಹೋಗಲ್ವಲ್ಲ, ಅದಕ್ಕೆ ಏನ್ ಮಾಡ್ತಾ ಇದಾರೆ ಮೇಡಮ್ ಇವರು?
ಹ್ಮ್
ಇಲ್ಲಿ ಹೇಮಾವತಿ ನೀರ್ ಬಿಡ್ತಾ ಇದಾರೆ. ಆ ನೀರ್ ಬೀಳ್ತಕ್ಕಂಥ ಜಾಗ ಅವೈಜ್ಞಾನಿಕ ಕಾಮಗಾರಿಯನ್ನ ಮಾಡಿ ಮೇಡಮ್ ಏನಾಗುತ್ತೆ, ಇಡೀ ಭೂಮಿನೇ ಕೊರ್ಕೊಂಡು ಹೋಗ್ತಾ ಇದೆ ಅಲ್ಲಿ.
ಹ್ಮ್ ಓಕೆ ಓಕೆ.
ಆ ಕೊರೆದು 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 ಆ ರಸ್ತೆ ಸಂಪರ್ಕನೇ ಹಾಳಾಗೋಗಿದೆ ಮೇಡಮ್.
ಹ್ಮ್ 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 ಸರಿ, ಸಿಮೆಂಟ್ ಮಂಜೂರೇ, ನೀವು ಹೇಳ್ತಾ ಇದ್ರಿ ನಾನು ಬೆಂಗಳೂರಿಗೆ ಬರಬೇಕು, ಇಲ್ಲಿ ಸಚಿವರ ಜೊತೆಗೆ ಮಾತಾಡ್ತೀನಿ, ಗಮನಕ್ಕೆ ತರ್ತೀನಿ ಅಂತ.
ಹೌದು ಮೇಡಮ್, ಖಂಡಿತ ಮೇಡಮ್.
ಆದಷ್ಟು ಬೇಗ ಆ ಕೆಲಸ ಮಾಡಿ, ನಾವು ಕೂಡ ನಮ್ಮ ಪ್ರಯತ್ನವನ್ನ ಮಾಡ್ತೀವಿ.
ಹೌದು ಮೇಡಮ್, ಮಾಡ್ತೀನಿ.
ಧನ್ಯವಾದ TV5 ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಕನ್ನಡ ಪರ ಹೋರಾಟಗಾರರಾದಂತಹ ಸಾಗರ್ ಜಾನಕೆರೆ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇವಾಗ ನಾವು ಸಿಮೆಂಟ್ ಮಂಜೂರ್ ಹತ್ರನೂ ಮಾತಾಡ್ತಾ ಇದ್ವಿ ಮತ್ತೆ ಅಲ್ಲಿನ ದೃಶ್ಯಗಳೆಲ್ಲ ನೋಡ್ತಾ ಇದ್ವಿ. ಇವಾಗ ಅವೈಜ್ಞಾನಿಕವಾಗಿ ಕಾಮಗಾರಿಗಳಾಗಿರೋದ್ರಿಂದಲೇ ಈ ಪ್ರಾಬ್ಲಮ್ ಆಗಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಆ ಭಾಗದ ರೈತರಲ್ಲಿ ಒಂದಷ್ಟು ಸಂಕಷ್ಟ, ಸಮಸ್ಯೆ ಅನ್ನೋದು ಎದುರಾಗ್ತಾ ಇದೆ.
ಹೌದು ಮೇಡಮ್.
ಈ ನಿಟ್ಟಿನಲ್ಲಿ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಥಳಕ್ಕೆ ಬರೋದಾಗಿರ್ಲಿ ಅಥವಾ ಇದಕ್ಕೊಂದು ಶಾಶ್ವತ ಪರಿಹಾರ ಅನ್ನೋದಾಗಿರ್ಬೋದು, ಈ ಥರದ್ದು ಏನಾದ್ರು ನಡೀತಾ ಇದೆಯಾ?
ಮೇಡಮ್, ಯಾವುದೇ ತರದ ಶಾಶ್ವತ ಪರಿಹಾರ ಇರಲಿ, ತಾತ್ಕಾಲಿಕ ಪರಿಹಾರನೂ ಸಹ ಈ Ettinahole project ಅವರು ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್
ನೀವು ಶಾಶ್ವತ ಪರಿಹಾರಕ್ಕೆ ಹೋದ್ರಿ, ತಾತ್ಕಾಲಿಕ ಒಂದು ಪರ್ಯಾಯ ಮಾರ್ಗ ರಸ್ತೆ ಮಾಡ್ಕೊಡ್ತಾ ಇಲ್ಲ ಮೇಡಮ್. ಅಲ್ಲಿ ಸುಮಾರು ನೂರಾರು ಎಕರೆ ಜಮೀನುಗಳು ನೀರಿಂದ ಮುಚ್ಚೋಗಿದೆ.
ಹ್ಮ್ ಹ್ಮ್ ಹೌದು.
ಇಲ್ಲಿಂದ ಈ ರಭಸದಲ್ಲಿ ಏನ್ ನೀರು ಹೋಗ್ತಾ ಇದೆಯಲ್ಲ ಇವಾಗ, ಇವ್ರು ಅವೈಜ್ಞಾನಿಕ ಕಾಮಗಾರಿನ ಮಾಡಿ ನೀರ್ ಬಿಟ್ಟಿದಾರಲ್ಲ, ಅದೊಂದು ತರ ಈ ಗುಡ್ಡನೇ ಒಂದು ಸೃಷ್ಟಿಯಾಗ್ಬಿಟ್ಟಿದೆ ಮೇಡಮ್.
ಹಾ ಹಾ ಹ್ಮ್ ಹ್ಮ್
ಯಾಕೆಂದ್ರೆ ಇಲ್ಲಿ ಮಣ್ಣು ಹೋಗಿ ಒಂದ್ ಕಡೆ ಕೂತ್ಬಿಟ್ಟು ಅದು ಗುಡ್ಡನೇ ಸೃಷ್ಟಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ರಸ್ತೆ ಇಲ್ಲ. ಸುಮಾರು 50ರಿಂದ 100 ಎಕರೆ ಕಾಫಿ ಪ್ರದೇಶಕ್ಕೆ ಮತ್ತೆ ಅಲ್ಲಿ ಗದ್ದೆಗೆ ಹೋಗುವಂತವ್ರು ಸುಮಾರು ತಿಂಗಳಾನುಗಟ್ಲೆಯಿಂದ ಗದ್ದೆ ತೋಟಕ್ಕೆ ಹೋಗಿಲ್ಲ ಮೇಡಮ್. ಯಾಕೆಂದ್ರೆ ರಸ್ತೆ ಇಲ್ಲ, ಪಕ್ಕದಲ್ಲಿ ಬೇರೆ ಜಾಗ ಇಲ್ಲ.
ರಸ್ತೆ ಇಲ್ಲ. ಹ್ಮ್ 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 ಹ್ಮ್
ರೈತರ ಸಂಕಷ್ಟನ ಈ ಸರ್ಕಾರ ಕೇಳ್ತಾನೆ ಇಲ್ಲ. ಈ ಸರ್ಕಾರ ಅಂತ ಹೇಳೋದಕ್ಕಿಂತನೂ ಮೇಡಮ್, ಈ Ettinahole project ಮಾಡಿದ್ರಿಂದನೂ ಯಾವೆಲ್ಲ ಸರ್ಕಾರಗಳು ಅಧಿಕಾರದಲ್ಲಿದ್ದೋ ಅವರೆಲ್ಲರೂ ಸಹ, ಎಲ್ಲ ಸರ್ಕಾರಗಳು ಸಹ ದುಡ್ಡು ತಿಂದಿದ್ದು ಬಿಟ್ರೆ ಬೇರೆ ಇನ್ನೇನು ಮಾಡ್ಲಿಲ್ಲ ಮೇಡಮ್ ಇದ್ರಲ್ಲಿ.
ಹ್ಮ್ ಹ್ಮ್ ಹಾ, ಅಂದ್ರೆ ಒಂದು ಭಾಗದ ರೈತರಿಗೆ ಉಪಯೋಗ ಆಗ್ಲಿ ಅಂತ ಒಂದು ಯೋಜನೆ ಜಾರಿಗೆ ತರುವಾಗ ಈ ಭಾಗದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಸಮಸ್ಯೆ ಆಗ್ತಿದೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕಲ್ವಾ? ನೀವ್ ಯಾರಾದ್ರೂ ಗಮನಕ್ಕೆ ತಂದಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ?
ಮೇಡಮ್, ಈ ಹಿಂದೆಯಿಂದನೂ ನಾವು ಈ Ettinahole project ಅವರ ಅವೈಜ್ಞಾನಿಕ ಕಾಮಗಾರಿಯಿಂದ ಮನೆಗಳು ಬಿರುಕು ಬಿಡೋದಿರ್ಬೋದು, ಮನೆಗಳು ಬೀಳ್ತಿರೋದಿರ್ಬೋದು, ತದಾದ ನಂತರ ಮಕ್ಕಳುಗಳು ಆ ಗುಂಡಿಗೆ, JCB ನಲ್ಲಿ ತೆಗೆದಂತ ಗುಂಡಿಗೆ ಸುಮಾರು ಮಕ್ಕಳುಗಳು ಬಿದ್ದು ಸತ್ತೋದ್ರು.
ಹ್ಮ್ ಹ್ಮ್
ಅದನ್ನ ಸಹ ಎಲ್ಲಾ ರೀತಿ ಇಲ್ಲ, ಇವ್ರು ಕಾಂಟ್ರಾಕ್ಟರ್ ಮೇಲೆ ಎತ್ತಾಕ್ತಾರೆ, ಅಲ್ಲೆಲ್ಲೋ ನೀರ್ ಕೊಡ್ಬೇಕು ಅನ್ನೋದು ಒಂದೇ ಉದ್ದೇಶ ಬಿಟ್ರೆ ಮೂಲ ಇಲ್ಲಿಂದ ತಗೊಂಡು ಹೋಗ್ತಾ ಇದಾರಲ್ಲ ನೀರ್ನ, ಇಲ್ಲಿಯ ರೈತರಿಗೆ ಏನು ಒಂದು ವ್ಯವಸ್ಥೆನ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಈ ವ್ಯವಸ್ಥೆ ಸಂಪೂರ್ಣವಾಗಿ ಮೇಡಮ್, ಇದು ಎತ್ತಿನ ಹೊಳೆ ಅಂತಾನೆ ಹೇಳಂಗಿಲ್ಲ, ಈ ರಾಜಕಾರಣಿಗಳಿಗೆ ಇದು ಹಣದ ಹೊಳೆ, ಹಣದ ಹೊಳೆ ಆಗಿದೆ ಮೇಡಮ್ ಇದು.
ಹ್ಮ್ ಹಣದ ಹೊಳೆ. ಹ್ಮ್ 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 ಓಕೆ, thank you.
ಆ ಉದ್ದೇಶಕ್ಕಷ್ಟೇ ಈ Ettinahole project ನಡೀತಾ ಇರೋದು.
Okay okay, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಸಚಿವರ ಗಮನಕ್ಕೆ ತರುವಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ಧನ್ಯವಾದ ಸಾಗರ್ ಅವರೇ TV5 ಜೊತೆಗೆ ಮಾತನಾಡಿದ್ದಕ್ಕೆ.
ಎಸ್ ನೋಡಿ, ಇದು Ettinahole ನೀರಾವರಿ ಯೋಜನೆ ಅನ್ನೋದು ಬಹಳ ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ. ಇದನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳಾಗಿದೆ, ಬೇಡಿಕೆಗಳಿದ್ವು, ಬಹು ವರ್ಷಗಳ ಹೋರಾಟ ಇದ್ವು, ಎಲ್ಲವೂ ಓಕೆ. ಆದ್ರೆ ಈ ಭಾಗದ ರೈತರಿಗೆ ಸಾಕಷ್ಟು ಸಮಸ್ಯೆ.